ತೆಲಂಗಾಣ, ಆಂಧ್ರ ಮಾದರಿಯಲ್ಲೂ ಕೂಡ ರಾಜ್ಯದಲ್ಲಿ ಈ Ramzan ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 1 ಗಂಟೆ ಅವಧಿ ಕಡಿತಗೊಳಿಸಬೇಕು ಅನ್ನುವಂಥ ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KPCCಗೆ ಪತ್ರ ಬರೆದವರಿಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಮುಸ್ಲಿಂ ಮುಖಂಡರ ಪತ್ರಕ್ಕೆ ನಸೀರ್ ಅಹಮದ್ ಗರಂ ಆಗಿದ್ದಾರೆ. ರಂಜಾನ್ಗೆ ವಿಶೇಷ ವಿನಾಯಿತಿ ಪ್ರಶ್ನೆಯೇ ಇಲ್ಲ. KPCCಗೆ ಪತ್ರ ಬರೆದವರು ಮುಠಾಳರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಕಿಡಿಕಾರಿದ್ದಾರೆ. republic kannada ಜೊತೆ ನಸೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡೋಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ.
ಅಂದರೆ ಅದು KPC ಉಪಾಧ್ಯಕ್ಷ ಬೇರೆಯವರ ಪತ್ರ ಬರ್ದಿರೋ ಅಷ್ಟೊಂದು ಇದಿರ್ತಾ ಇರಲಿಲ್ಲ, KPC ಉಪಾಧ್ಯಕ್ಷ ಪತ್ರ ಬರ್ದಿದ್ದಲ್ವಾ, ಅದಕ್ಕೋಸ್ಕರ
ಅವ್ರಿಗೆ ಅಥಾರಿಟಿ ಇಲ್ಲ ಬರೀಲಿಕ್ಕೆ.
ಬರ್ಲಿಕ್ಕೆ. ಇವಾಗ ರಜೆ ಸಿಗುತ್ತಾ ಇಲ್ವಾ ಸರ್?
ಅದು ಬೇಕಾಗಿಲ್ಲ. ಅದು ಯಾರು ಕೇಳಿಲ್ಲ, ಅದು ಹೌದು.
ಕೇಳಿಲ್ಲ. ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡೋಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ.
ತೆಲಂಗಾಣ, ಆಂಧ್ರ ಮಾದರಿಯಲ್ಲೂ ಕೂಡ ರಾಜ್ಯದಲ್ಲಿ ಈ Ramzan ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 1 ಗಂಟೆ ಅವಧಿ ಕಡಿತಗೊಳಿಸಬೇಕು ಅನ್ನುವಂಥ ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KPCCಗೆ ಪತ್ರ ಬರೆದವರಿಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಮುಸ್ಲಿಂ ಮುಖಂಡರ ಪತ್ರಕ್ಕೆ ನಸೀರ್ ಅಹಮದ್ ಗರಂ ಆಗಿದ್ದಾರೆ. ರಂಜಾನ್ಗೆ ವಿಶೇಷ ವಿನಾಯಿತಿ ಪ್ರಶ್ನೆಯೇ ಇಲ್ಲ. KPCCಗೆ ಪತ್ರ ಬರೆದವರು ಮುಠಾಳರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಕಿಡಿಕಾರಿದ್ದಾರೆ. republic kannada ಜೊತೆ ನಸೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡೋಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ.
ಅಂದರೆ ಅದು KPC ಉಪಾಧ್ಯಕ್ಷ ಬೇರೆಯವರ ಪತ್ರ ಬರ್ದಿರೋ ಅಷ್ಟೊಂದು ಇದಿರ್ತಾ ಇರಲಿಲ್ಲ, KPC ಉಪಾಧ್ಯಕ್ಷ ಪತ್ರ ಬರ್ದಿದ್ದಲ್ವಾ, ಅದಕ್ಕೋಸ್ಕರ
ಅವ್ರಿಗೆ ಅಥಾರಿಟಿ ಇಲ್ಲ ಬರೀಲಿಕ್ಕೆ.
ಬರ್ಲಿಕ್ಕೆ. ಇವಾಗ ರಜೆ ಸಿಗುತ್ತಾ ಇಲ್ವಾ ಸರ್?
ಅದು ಬೇಕಾಗಿಲ್ಲ. ಅದು ಯಾರು ಕೇಳಿಲ್ಲ, ಅದು ಹೌದು.
ಕೇಳಿಲ್ಲ. ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡೋಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ.
ತೆಲಂಗಾಣ, ಆಂಧ್ರ ಮಾದರಿಯಲ್ಲೂ ಕೂಡ ರಾಜ್ಯದಲ್ಲಿ ಈ Ramzan ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 1 ಗಂಟೆ ಅವಧಿ ಕಡಿತಗೊಳಿಸಬೇಕು ಅನ್ನುವಂಥ ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KPCCಗೆ ಪತ್ರ ಬರೆದವರಿಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಮುಸ್ಲಿಂ ಮುಖಂಡರ ಪತ್ರಕ್ಕೆ ನಸೀರ್ ಅಹಮದ್ ಗರಂ ಆಗಿದ್ದಾರೆ. ರಂಜಾನ್ಗೆ ವಿಶೇಷ ವಿನಾಯಿತಿ ಪ್ರಶ್ನೆಯೇ ಇಲ್ಲ. KPCCಗೆ ಪತ್ರ ಬರೆದವರು ಮುಠಾಳರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಕಿಡಿಕಾರಿದ್ದಾರೆ. republic kannada ಜೊತೆ ನಸೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ.
ಅಂದರೆ ಅದು KPCC ಉಪಾಧ್ಯಕ್ಷ ಬೇರೆಯವರ ಪತ್ರ ಬರ್ದಿರೋ ಅಷ್ಟೊಂದು ಇದಿರ್ತಾ ಇರಲಿಲ್ಲ. KPCC ಉಪಾಧ್ಯಕ್ಷ ಪತ್ರ ಬರ್ದಿದ್ದಲ್ವಾ, ಅದಕ್ಕೋಸ್ಕರ ಕೇಳಿದೆ.
ಅವ್ರಿಗೆ ಅಥಾರಿಟಿ ಇಲ್ಲ ಬರೀಲಿಕ್ಕೆ.
ಬರ್ಲಿಕ್ಕೆ ಇವಾಗ ರಜೆ ಸಿಗುತ್ತಾ ಇಲ್ವಾ ಸರ್?
ಅದು ಬೇಕಾಗಿಲ್ಲ. ಅದು ಯಾರು ಕೇಳಿಲ್ಲ ಅದು.
ಕೇಳಿಲ್ಲ.
ಹೌದು.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ.
ತೆಲಂಗಾಣ, ಆಂಧ್ರ ಮಾದರಿಯಲ್ಲೂ ಕೂಡ ರಾಜ್ಯದಲ್ಲಿ ಈ Ramzan ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 1 ಗಂಟೆ ಅವಧಿ ಕಡಿತಗೊಳಿಸಬೇಕು ಅನ್ನುವಂಥ ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KPCCಗೆ ಪತ್ರ ಬರೆದವರಿಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಮುಸ್ಲಿಂ ಮುಖಂಡರ ಪತ್ರಕ್ಕೆ ನಸೀರ್ ಅಹಮದ್ ಗರಂ ಆಗಿದ್ದಾರೆ. ರಂಜಾನ್ಗೆ ವಿಶೇಷ ವಿನಾಯಿತಿ ಪ್ರಶ್ನೆಯೇ ಇಲ್ಲ. KPCCಗೆ ಪತ್ರ ಬರೆದವರು ಮುಠಾಳರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಕಿಡಿಕಾರಿದ್ದಾರೆ. republic kannada ಜೊತೆ ನಸೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ.
ಅಂದರೆ ಅದು KPCC ಉಪಾಧ್ಯಕ್ಷ ಬೇರೆಯವರ ಪತ್ರ ಬರ್ದಿರೋ ಅಷ್ಟೊಂದು ಇದಿರ್ತಾ ಇರಲಿಲ್ಲ. KPCC ಉಪಾಧ್ಯಕ್ಷ ಪತ್ರ ಬರ್ದಿದ್ದಲ್ವಾ, ಅದಕ್ಕೋಸ್ಕರ ಕೇಳಿದೆ.
ಅವ್ರಿಗೆ ಅಥಾರಿಟಿ ಇಲ್ಲ ಬರೀಲಿಕ್ಕೆ.
ಬರ್ಲಿಕ್ಕೆ ಇವಾಗ ರಜೆ ಸಿಗುತ್ತಾ ಇಲ್ವಾ ಸರ್?
ಅದು ಬೇಕಾಗಿಲ್ಲ. ಅದು ಯಾರು ಕೇಳಿಲ್ಲ ಅದು.
ಕೇಳಿಲ್ಲ.
ಹೌದು.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ.
ತೆಲಂಗಾಣ, ಆಂಧ್ರ ಮಾದರಿಯಲ್ಲೂ ಕೂಡ ರಾಜ್ಯದಲ್ಲಿ ಈ Ramzan ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 1 ಗಂಟೆ ಅವಧಿ ಕಡಿತಗೊಳಿಸಬೇಕು ಅನ್ನುವಂಥ ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KPCCಗೆ ಪತ್ರ ಬರೆದವರಿಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಮುಸ್ಲಿಂ ಮುಖಂಡರ ಪತ್ರಕ್ಕೆ ನಸೀರ್ ಅಹಮದ್ ಗರಂ ಆಗಿದ್ದಾರೆ. ರಂಜಾನ್ಗೆ ವಿಶೇಷ ವಿನಾಯಿತಿ ಪ್ರಶ್ನೆಯೇ ಇಲ್ಲ. KPCCಗೆ ಪತ್ರ ಬರೆದವರು ಮುಠಾಳರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಕಿಡಿಕಾರಿದ್ದಾರೆ. republic kannada ಜೊತೆ ನಸೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ.
ಅಂದರೆ ಅದು KPCC ಉಪಾಧ್ಯಕ್ಷ ಬೇರೆಯವರ ಪತ್ರ ಬರ್ದಿರೋ ಅಷ್ಟೊಂದು ಇದಿರ್ತಾ ಇರಲಿಲ್ಲ. KPCC ಉಪಾಧ್ಯಕ್ಷ ಪತ್ರ ಬರ್ದಿದ್ದಲ್ವಾ, ಅದಕ್ಕೋಸ್ಕರ ಕೇಳಿದೆ.
ಅವ್ರಿಗೆ ಅಥಾರಿಟಿ ಇಲ್ಲ ಬರೀಲಿಕ್ಕೆ.
ಬರ್ಲಿಕ್ಕೆ ಇವಾಗ ರಜೆ ಸಿಗುತ್ತಾ ಇಲ್ವಾ ಸರ್?
ಅದು ಬೇಕಾಗಿಲ್ಲ. ಅದು ಯಾರು ಕೇಳಿಲ್ಲ ಅದು.
ಕೇಳಿಲ್ಲ.
ಹೌದು.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ.
ತೆಲಂಗಾಣ, ಆಂಧ್ರ ಮಾದರಿಯಲ್ಲೂ ಕೂಡ ರಾಜ್ಯದಲ್ಲಿ ಈ Ramzan ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 1 ಗಂಟೆ ಅವಧಿ ಕಡಿತಗೊಳಿಸಬೇಕು ಅನ್ನುವಂಥ ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KPCCಗೆ ಪತ್ರ ಬರೆದವರಿಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಮುಸ್ಲಿಂ ಮುಖಂಡರ ಪತ್ರಕ್ಕೆ ನಸೀರ್ ಅಹಮದ್ ಗರಂ ಆಗಿದ್ದಾರೆ. ರಂಜಾನ್ಗೆ ವಿಶೇಷ ವಿನಾಯಿತಿ ಪ್ರಶ್ನೆಯೇ ಇಲ್ಲ. KPCCಗೆ ಪತ್ರ ಬರೆದವರು ಮುಠಾಳರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಕಿಡಿಕಾರಿದ್ದಾರೆ. republic Kannada ಜೊತೆ ನಸೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ,
ಅಂದರೆ ಅದು KPC ಉಪಾಧ್ಯಕ್ಷ ಬೇರೆಯವರ ಪತ್ರ ಬರ್ದಿರೋ ಅಷ್ಟೊಂದು ಇದಿರ್ತಾ ಇರಲಿಲ್ಲ, KPC ಉಪಾಧ್ಯಕ್ಷ ಪತ್ರ ಬರ್ದಿದ್ದಲ್ವಾ, ಅದಕ್ಕೋಸ್ಕರ ಕೇಳಿದೆ.
ಅವ್ರಿಗೆ ಅಥಾರಿಟಿ ಇಲ್ಲ ಬರೀಲಿಕ್ಕೆ.
ಬರ್ಲಿಕ್ಕೆ ಇವಾಗ ರಜೆ ಸಿಗುತ್ತಾ ಇಲ್ವಾ ಸರ್?
ಅದು ಬೇಕಾಗಿಲ್ಲ. ಅದು ಯಾರು ಕೇಳಿಲ್ಲ. ಅದು ಹೌದು.
ಕೇಳಿಲ್ಲ. ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ,
ತೆಲಂಗಾಣ, ಆಂಧ್ರ ಮಾದರಿಯಲ್ಲೂ ಕೂಡ ರಾಜ್ಯದಲ್ಲಿ ಈ Ramzan ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 1 ಗಂಟೆ ಅವಧಿ ಕಡಿತಗೊಳಿಸಬೇಕು ಅನ್ನುವಂಥ ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KPCCಗೆ ಪತ್ರ ಬರೆದವರಿಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಮುಸ್ಲಿಂ ಮುಖಂಡರ ಪತ್ರಕ್ಕೆ ನಸೀರ್ ಅಹಮದ್ ಗರಂ ಆಗಿದ್ದಾರೆ. ರಂಜಾನ್ಗೆ ವಿಶೇಷ ವಿನಾಯಿತಿ ಪ್ರಶ್ನೆಯೇ ಇಲ್ಲ. KPCCಗೆ ಪತ್ರ ಬರೆದವರು ಮುಠಾಳರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಕಿಡಿಕಾರಿದ್ದಾರೆ. republic Kannada ಜೊತೆ ನಸೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿಮಗೆ ಮನವಿ ಕೊಟ್ಟಿದ್ರಲ್ವಾ, ಈಗ ರಜೆ ಕೊಡೋ
ನನಗೆ ಯಾವ ಮನವಿ ಬಂದಿಲ್ಲ ಸರ್.
ಲೆಟರ್ ಬಂದಿದೆ ಸರ್.
ನನಗೆ ಯಾವುದು ಬಂದಿಲ್ಲ. ಹೌದು, ಬಂದಿಲ್ಲ. ಆ ಸಬ್ಜೆಕ್ಟೇ ಇಲ್ಲ. ಹೌದು,
ಇವಾಗ ಇದು ರಂಜಾನ್ಗೆ ತೆಲಂಗಾಣ ರೀತಿಯಲ್ಲಿ ಕೊಡುವಂಥ ಸಬ್ಜೆಕ್ಟ್ ಇಲ್ಲ ಸರ್, ರಜೆ ಕೊಡುವಂಥದ್ದು.
ಆ ಸಬ್ಜೆಕ್ಟೇ ಇಲ್ಲ. ಓಕೆ.
ಅಂದರೆ ಅದು KPC ಉಪಾಧ್ಯಕ್ಷ ಬೇರೆಯವರ ಪತ್ರ ಬರ್ದಿರೋ.